ಶಂಭೋ ಶಂಕರ, ಹರ ಹರ ಮಹಾದೇವ ಶಿವ ಶಂಭೋ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನಾನು ನನ್ನ ಶಬರಿಮಲೆ ಯಾತ್ರದ ಒಂದು ಮಂಡಲ ಕಾಲ ವ್ರತನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾಡುವ ಅಯ್ಯಪ್ಪ ಸ್ವಾಮಿಯ ಒಂದು ಮಂಡಲ ಕಾಲ ವ್ರತ ಯಾವ ಥರ ಅಂದ್ರೆ, ಒಂದು ದಿನನಿತ್ಯ ಅಯ್ಯಪ್ಪ ಸ್ವಾಮಿಗಳು ಏನೇನ್ ಮಾಡ್ತಾರೆ, ದಿನನಿತ್ಯ ಬೆಳಗ್ಗೆ ಎದ್ದು ಏನೇನ್ ಮಾಡ್ತಾರೆ ಅಂದ್ರೆ ಪೂಜೆ ಆಗಿರ್ಲಿ, ಸ್ನಾನ ಮಡಿ ಎಲ್ಲ ಹೆಂಗ್ ಮಾಡ್ತಾರೆ, ನಾನು ಕೂಡ ಅದೇ ತರ ಮಾಡ್ತೀನಿ. ಬಟ್ ಏನಂತ ಅಂದ್ರೆ ನಾನು ಮಾಲೆ ಒಂದ್ ಹಾಕಿರೋದಿಲ್ಲ ಅಷ್ಟೇ. ಬಟ್ ಅಯ್ಯಪ್ಪ ಸ್ವಾಮಿ ಯಾವಾಗ್ಲೂ ನನ್ನ ಮನ್ಸಲ್ಲಿ ಇದ್ದೇ ಇರ್ತಾರೆ, ಹಾಗೆ ನನ್ನ ಜೊತೆಲೆ ಯಾವಾಗ್ಲೂ ಅಯ್ಯಪ್ಪ ಸ್ವಾಮಿ ಇದ್ದೇ ಇರ್ತಾರೆ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಭಕ್ತಿಗೆ ನಾವು ಯಾವತ್ತುವೇ ಅಂದ್ರೆ ಲೋಪದೋಷ ಮಾಡ್ದಿರೋ ತರ ನಾನು ಮಾಡ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೂಡ ನಾನು ಇದೇ ತರನೇ ಮಾಡ್ಕೊ ಬರೋದು. ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗೋ ಒಂದು ತಿಂಗಳಿಂದ ಕೂಡ ನನ್ನ ಎಲ್ಲ ಏನೇನು ಬ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಕಟ್ನಿಟ್ಟಾಗಿ ಮಾಡ್ಬೇಕು ಅದೇ ಕೆಲಸನ ನಾನು ಕೂಡ ಮಾಡೋದು. ನೀವು ಕೂಡ ಈ ತರ ಮಾಡ್ಬೋದು. ಒಂದು ಮಂಡಲ ಕಾಲ ನೀವು ಮಾಲೆ ಆಗ್ ಆಗದಂತೆ ಕೂಡ ಈಗ ಮಾಡ್ಬೋದು. ಯಾಕಂದ್ರೆ ನಾನು ಮಾಡ್ತಾ ಇದೀನಿ ನೋಡಿ, ಒಂದು ಮಂಡಲ ಕಾಲ ಮಾಲೆ ಆಗದೆ ಇರೋ ತರಾನೇ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಏನೇನ್ ಮಾಡ್ತಾರೆ ಆ ತರನು ಕೂಡ ಮಾಡ್ಬೋದು. ಅಂದ್ರೆ ದಿನನಿತ್ಯ ಸ್ನಾನ, ಹಾಗೆ ಅಯ್ಯಪ್ಪ ಸ್ವಾಮಿ ಸ್ಮರಣೆ ಎಲ್ಲ ಮಾಡ್ಬೋದು. ನಾನು ಮಾಡ್ತಾ ಇರೋದು ಏನಂದ್ರೆ ಉದ್ದೇಶ ಎಲ್ಲರಿಗೂ ಒಳ್ಳೇದಾಗ್ಬೇಕು, ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತ ಕುಲ ಕೋಟಿಗೂ ಒಳ್ಳೇದಾಗ್ಬೇಕು.